ಬಸನಗೌಡರ ಬಗ್ಗೆ ಇವತ್ತೇನು ಮಾಧ್ಯಮಗಳಲ್ಲಿ ಕಳೆದ ಒಂದು ವರ್ಷದಿಂದ ಮಾಧ್ಯಮಗಳ ಸೃಷ್ಟಿಸಿದಂಥ ಒಂದು ಹುಲಿ ಅದು. ಅದು ಗ್ರೌಂಡಲ್ಲಿ ಯಾವುದು ಇಲಿನೂ ಅಲ್ಲ, ಮಾಧ್ಯಮಗಳಲ್ಲಿ ಸೃಷ್ಟಿ ಮಾಡಿರ್ತಕ್ಕಂಥ ಹುಲಿ. ನಾನು ಮಾಧ್ಯಮದ ಸ್ನೇಹಿತರಲ್ಲಿ ಮೊದಲು ವಿನಂತಿ ಮಾಡ್ತೇನೆ, ವಾಸ್ತವವನ್ನು ವಿಜಾಪುರ ಜಿಲ್ಲೆಯಲ್ಲಿ ನೀವು ಗಮನಿಸಿದರೆ ಅರ್ಥ ಆಗ್ತದೆ. ಇವ್ರನ್ನ ಉಚ್ಚಾಟನೆ ಮಾಡಿದಾಗ ಅವ್ರ ಕ್ಷೇತ್ರದಲ್ಲಿ, ಸ್ವತಃ ಅವ್ರ ಸ್ವಯಂ ಕ್ಷೇತ್ರದಲ್ಲಿ ಒಂದು ಎರಡು ಮೂರು ಸಾವಿರ ಜನನೂ ಕೂಡ ಬಂದು ಅವ್ರ ಪರವಾಗಿ ನಿಂತಿಲ್ಲದೆ ಇರತಕ್ಕಂಥ ಉದಾಹರಣೆ ನೀವು ನೋಡಿದ್ದೀರಿ. ಮತ್ತು ಇಬ್ಬರೇ ಇಬ್ಬರು ರಾಜೀನಾಮೆ ಕೊಟ್ಟಿರ್ತಕ್ಕಂಥದ್ದು ಅವ್ರ ಪರವಾಗಿ. ಯಾವ ಪದಾಧಿಕಾರಿನೂ ಕೂಡ ರಾಜೀನಾಮೆ ಕೊಟ್ಟಿಲ್ಲ. ಬೀದಿಗಿಳಿದು ಯಾರೂ ಕೂಡ ಅಲ್ಲಿ ಪ್ರತಿಭಟನೆಯನ್ನು ಕೂಡ ಮಾಡಲಿಲ್ಲ. ಆದರೂ ಕೂಡ ಮಾಧ್ಯಮಗಳಲ್ಲಿ ಹಿಂದೂ ಹುಲಿ, ಹಿಂದೂ ಹುಲಿ, ಹಿಂದೂ ಹುಲಿ ಅಂತೇಳಿ ಕ್ರಿಯೇಟ್ ಮಾಡಿ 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 ಬಹುಶಃ ಬಸನಗೌಡರು ಕೂಡ ಈಗೇನು ಅನಿಸಿದೆ ಅಂತಂದರೆ, ಮಾಧ್ಯಮಗಳಲ್ಲಿ ನೀವೇನು ಸೃಷ್ಟಿ ಮಾಡಿದ್ದೀರಿ, ಆ ಮಾಧ್ಯಮಗಳ ಸೃಷ್ಟಿ ಹುಲಿ ನಾನು ನಿಜವಾಗಲೂ ಇಲಿನಾ ಅಥವಾ ಹುಲಿನಾ ಅಂತೇಳಿ ತಾನೇ ನೋಡ್ ಮಾ ನೋಡ್ಕೊಳ್ತಕ್ಕಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗಿರ್ತಕ್ಕಂಥದ್ದು. ನಾನು ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ, ಸ್ವಂತ ಜಿಲ್ಲೆಯಲ್ಲಿಯೇ ತನ್ನ ಸ್ವಂತ ಕ್ಷೇತ್ರದಲ್ಲಿ ಶಾಸಕರಾಗಿದ್ದುಕೊಂಡು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಲೀಡ್ ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಕರ್ನಾಟಕದಲ್ಲಿ ಹೊಸ ಪಕ್ಷ ಕಟ್ಟಿ ಸಾಧನೆ ಮಾಡಲಿಕ್ಕೆ ಸಾಧ್ಯನಾ ಅನ್ನೋದನ್ನು ಮಾಧ್ಯಮದ ಸ್ನೇಹಿತರು ತಾವು ಅನಲೈಸಿಸ್ ಮಾಡಬೇಕು ಅಂತ ವಿನಂತಿ ಮಾಡ್ತೇನೆ. ಹೊಸ ವರ್ಷ ಪ್ರಾರಂಭ ಆಗಿದೆ, ಹೊಸದನ್ನು ಯೋಚನೆ ಮಾಡೋಣ. ನಮ್ಮ ಪಕ್ಷದ ಯುವ ನಾಯಕರಾಗಿರ್ತಕ್ಕಂಥ vijayendra ನೇತೃತ್ವದಲ್ಲಿ ಭಾರತೀಯ ಜನತಾ ಪಕ್ಷದ ಲಕ್ಷಾಂತರ ಕಾರ್ಯಕರ್ತರು ಹಿಂದುತ್ವದ ಆಧಾರದ ಮೇಲೆ ಕರ್ನಾಟಕದ ಅಭಿವೃದ್ಧಿಗೆ ಪಣತೊಟ್ಟು ಪಕ್ಷ ಕಟ್ಟತಕ್ಕಂಥ ಸಂಕಲ್ಪವನ್ನು ಇವತ್ತು ನಾವೆಲ್ಲರೂ ಕೂಡ ಮಾಡಿದ್ದೇವೆ. ನಾಯಕರಾದಿಯಾಗಿ ಲಕ್ಷಾಂತರ ಜನ ಕಾರ್ಯಕರ್ತರು ಆ ಸಂಕಲ್ಪ ಮಾಡಿದ್ದೇವೆ. ಹೊಸ ವರ್ಷದ ದಿನ ನಾವೆಲ್ಲರೂ ಕೂಡ ಈ ಸಂಕಲ್ಪವನ್ನು ಸಾಕಾರ ಮಾಡಲಿಕ್ಕೆ vijayendra ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ಈ ಬಾರಿ ಭಾರತೀಯ ಜನತಾ ಪಕ್ಷಕ್ಕೆ ಬಹುಮತವನ್ನು ಪಡಿತಕ್ಕಂಥ ಕೆಲಸವನ್ನು ಮಾಡೇ ಮಾಡ್ತೇವೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ತಮ್ಗೆ ಗೊತ್ತಿರ್ಬೋದು, ಮಹಾಭಾರತದಲ್ಲಿ shishupal ಬರ್ತಾನೆ, ನಿಮ್ಗೆ ಗೊತ್ತಿದೆ. ಬಹುಶಃ shishupal ಯಾವ ರೀತಿ ಶ್ರೀಕೃಷ್ಣನನ್ನ ಆಡಬಾರದ ಮಾತುಗಳಿಂದ ಚುಚ್ಚಿ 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 ಮಾತನಾಡುವಂಥ ಕೆಲಸ ಏನು ಮಾಡ್ತಾನೆ, ಕೊನೆಗೆ ಅವನ ಅಂತ್ಯ ಹೇಗಾಯಿತು ಅಂತಕ್ಕಂಥದ್ದು ಬಹುಶಃ ನಮ್ಮ ಮಹಾಭಾರತವನ್ನು ಓದಿದ್ರೆ ಗೊತ್ತಾಗ್ತದೆ. ಇವತ್ತಿನ ಕಲಿಯುಗದ ಏನು shishupal ಅಂದರೆ ಅದು yatnal. ಅದಕ್ಕೆ ಹೇಗೆ ಶಿಶುಪಾಲನಿಗೆ ಶಿಕ್ಷೆ ಆಯಿತೋ ಅದೇ ರೀತಿಯಾದಂಥ ಶಿಕ್ಷೆ ಈ ರಾಜ್ಯದ ಜನ ಬಸನಗೌಡ yatnal ಕೊಡ್ತಾರೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಎರಡು ಸಾವಿರದ ಎಂಟರಲ್ಲಿ ನನ್ನ ವಿರುದ್ಧನೇ ಚುನಾವಣೆಗೆ ನಾನೇ ಅವ್ರ ವಿರುದ್ಧ ನಿಂತಿದ್ದೆ. ನಾನು ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ತಿಂದ ಬಂದಿರೋನು ಮತ್ತು ಕಾಲೇಜಿನಲ್ಲಿ ಓದುವಂಥ ಸಂದರ್ಭದಲ್ಲಿ ಪ್ರತಿ ರವಿವಾರ ಧಾರವಾಡದಲ್ಲಿ ಸಂಘದ ಪಾಠಗಳನ್ನು ಕಲಿತು ಬೆಳೆದಿರ್ತಕ್ಕಂಥವ್ನು ನಾನು. ಇದೇ ರೀತಿಯಾದಂಥ ದುರಂಕಾರದ ಮಾತುಗಳನ್ನು ಅವತ್ತು ಕೂಡ yatnal ಬಸನಗೌಡರು ಎರಡು ಸಾವಿರದ ಎಂಟರಲ್ಲಿ ಮಾಡಿದರು. ನಾನು ಬಿಟ್ಟರೆ ಯಾರೂ ಇಲ್ಲ, ನಾನೇ ಎಲ್ಲ ಅನ್ನುವಂಥ ಅಹಮ್ಮನ ಮಾತುಗಳನ್ನು ಆಡಿದ್ದಕ್ಕೆ ಅವತ್ತು yadiyurappa ನವರ ಪರವಾಗಿ ಅನುಕಂಪದ ಅಲೆ ಇದ್ದರೂ ಕೂಡ ದೇವರಹಿಪ್ಪರಗಿ ಮತಕ್ಷೇತ್ರದಲ್ಲಿ ನನ್ನ ವಿರುದ್ಧ ಸುಮಾರು ಮೂವತ್ತೆರಡು ಸಾವಿರದ ಎಂಟುನೂರ ಚಿಲ್ಲರೆ ಮತಗಳನ್ನು ಸೋತಿದ್ರು. ಗಮನದಾಗಿರಲಿ ನಿಮಗೆ. ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ನಾವೇನು ನಮ್ಮ ಜಿಲ್ಲೆಯಲ್ಲಿ ಏಳು ಜನ ಸೋತಿದ್ವಿ, ಅವರೊಬ್ಬರು ಗೆದ್ದಿದ್ರು, ಒಬ್ಬರೇ ಗೆದ್ದಿದ್ರು. ಲೋಕಸಭಾ ಚುನಾವಣೆಗಿಂತ ಮುಂಚಿತವಾಗಿ ಬೆಳಗಾವಿ ವಿಭಾಗದಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದಂಥ ಬೊಮ್ಮಾಯಿಯವ್ರ ನೇತೃತ್ವದಲ್ಲಿ ತಂಡ ಹೊರಟಿವಿ ನಾವು ಲೋಕಸಭಾ ಚುನಾವಣೆ ತಯಾರಿ ಮಾಡೋಕ್ಕೆ. ಇದೇ ಬಸನಗೌಡರು ವಿಜಯಪುರ ನಗರದಲ್ಲಿ ಎಲ್ಲ ಕಾರ್ಯಕರ್ತರ ಸಭೆ ಕರೆದಾಗ ಮೂರು ಗಂಟೆ ಕಾಯಿಸಿದ್ರು ಎಲ್ಲ ನಾಯಕರನ್ನ, ಬರಲಿಲ್ಲ ಹೊರಗಡೆ. ಅವತ್ತು ನಾವೆಲ್ಲ ನಮ್ಮ ಜಿಲ್ಲೆಯ ಸೋತಿರ್ತಕ್ಕಂಥ ಏಳು ಜನ ನಾಯಕರು ಹೊರಗಡೆ ಬಂದು ಸಂಕಲ್ಪ ಮಾಡಿ ಹೇಳಿದ್ವಿ ಮಾಧ್ಯಮದ ಮುಂದೆ, ನಾವು ಚುನಾವಣೆಯಲ್ಲಿ ಸೋತಿದ್ದೇವೆ, ಆದರೆ ನಾವು ಯಾರೂ ಕೂಡ ಸತ್ತಿಲ್ಲ, ನಮ್ಮ ಪಕ್ಷ ಗಟ್ಟಿಯಾಗಿದೆ. ಲೋಕಸಭಾ ಚುನಾವಣೆಯಲ್ಲಿ ಯಾವ ಕ್ಷೇತ್ರಗಳಲ್ಲಿ ನಾವು ಸೋತಿದ್ದೇವೆ ಅಲ್ಲಿ ಮತ್ತೆ ನಾವು ಭಾರತೀಯ ಜನತಾ ಪಕ್ಷವನ್ನು ಗೆಲ್ಲಿಸಿ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ತೇವೆ ಅಂತ ಹೇಳಿದ್ವಿ. ಅದೇ ರೀತಿ ಕಳೆದ ಏನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಚುನಾವಣೆ ನಡೀತು ಲೋಕಸಭೆಗೆ, ಅಲ್ಲಿ ಸೋತಿರ್ತಕ್ಕಂಥ ಏಳು ವಿಧಾನಸಭಾ ಕ್ಷೇತ್ರದಲ್ಲಿ ನಾವೆಲ್ಲರೂ ಕೂಡ ಬಿ ಜೆ ಪಿಗೆ ಲೀಡ್ ಕೊಟ್ವಿ. ಯಾವ ವ್ಯಕ್ತಿನ ಏಕೈಕ ಶಾಸಕ ಅಂಥೇಳಿ ಏನು ಹಿಂದೂ ಹುಲಿ ಅಂಥೇಳಿ ಮಾಧ್ಯಮಗಳನ್ನು ಸೃಷ್ಟಿ ಮಾಡಿದ್ದೀರಿ, ಆ ಹಿಂದೂ ಹುಲಿ ಕ್ಷೇತ್ರದಲ್ಲಿ ಹತ್ತು ಸಾವಿರ ಮತಗಳು ಕಾಂಗ್ರೆಸ್ಗೆ ಲೀಡ್ ಬಂದಿರತಕ್ಕಂಥದ್ದನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಮತ್ತು ಯಾವುದು ಹುಲಿನೂ ಅಲ್ಲ, ಇದು ಇಲಿನೂ ಅಲ್ಲ. ಈಗಾಗಲೇ ಉಚ್ಚಾಟನೆ ಆದಮೇಲೆ ಇದು ಒಂದು ಬಿಲ ಸೇರ್ಕೊಂಡಿರ್ತಕ್ಕಂಥದ್ದು. ಆ ಆದಷ್ಟು ಬೇಗ ವಿಜಯಪುರ ಜಿಲ್ಲೆಯಲ್ಲಿ ನಮ್ಮ ನಮ್ಮ ರಾಜ್ಯಾಧ್ಯಕ್ಷರನ್ನ ವಿನಂತಿ ಮಾಡ್ತಾ ಇದ್ದೇವೆ, ಆದಷ್ಟು ಬೇಗ ವಿಜಯಪುರ ಜಿಲ್ಲೆಯಲ್ಲಿ ಬಹುದೊಡ್ಡ ಕಾರ್ಯಕರ್ತರ ಸಮಾವೇಶವನ್ನು ಮಾಡ್ತೇವೆ, ಪಕ್ಷವನ್ನು ಕಟ್ತೇವೆ. ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಭಾರತೀಯ ಜನತಾ ಪಕ್ಷದ ಸದಸ್ಯರನ್ನು ಗೆಲ್ಲಿಸ್ತಕ್ಕಂಥ ಕೆಲಸ, ತಾಲೂಕಾ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆ ಗೆಲ್ಲಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಈ ಒಂದು ಏನು ಬೇರೆ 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 ರೀತಿಯಾದಂಥ ಈ ಬೆದರಿಕೆ ತಂತ್ರಗಳನ್ನು ಇಷ್ಟು ದಿನ ಏನು ಬಸವನಗೌಡರು ಹಾಕೊಂತ ಬಂದಿದ್ದಾರೆ, ಇನ್ನು ಯಾವ ತಂತ್ರಗಳು ಕೂಡ ನಡೆಯೋದಿಲ್ಲ. ವಾಸ್ತವವಾಗಿ ಹೇಳ್ತೇನೆ, ಸನ್ಮಾನ್ಯ yadiyurappaನವರು ಇವರಿಗೆ ರಾಜಕೀಯ ಪುನರ್ಜನ್ಮ ಕೊಟ್ಟಿರ್ತಕ್ಕಂಥದ್ದು. ಇವರು ಯಾರಿಗೆ ಬೈದಿಲ್ಲ ಅಂತೇಳಿ ನನಗೆ ಕರ್ನಾಟಕದಲ್ಲಿ ಯಾರಿಗೆ ಬೈದಿಲ್ಲ ಅಂಥೇಳಿ, ಯಾರ ವಿರುದ್ಧ ಮಾತನಾಡಿಲ್ಲ ಅಂಥೇಳಿ, ಅಟಲ್ ಬಿಹಾರಿ ವಾಜಪೇಯಿ ಅವರ ವಿರುದ್ಧ ಮಾತಾಡಿದರು, ನರೇಂದ್ರ ಮೋದಿಜಿಯವರ ವಿರುದ್ಧ ಮಾತಾಡಿದರು, ಪ್ರಹ್ಲಾದ್ ಜೋಶಿಯವರ ವಿರುದ್ಧ ಮಾತಾಡಿದರು, ಜಗದೀಶ್ ಶೆಟ್ಟರ್ ವಿರುದ್ಧ ಮಾತಾಡಿದರು, ಯಾರ ವಿರುದ್ಧ ಮಾತಾಡಿಲ್ಲ ಹೇಳಿದರು. yadiyurappaನವ್ರಿಗೆ ಇನ್ಫ್ಯಾಕ್ಟು ಜೀವನ ಪರ್ಯಂತ yadiyurappaನವ್ರಿಗೆ ಋಣಿಯಾಗಿರ್ಬೇಕಾಗಿತ್ತು. ಇಡೀ ರಾಜಕೀಯ ಜೀವನವನ್ನೇ ಹಾಳು ಮಾಡ್ಕೊಂತ ಸಂದರ್ಭ ಹಾಳು ಮಾಡ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ yadiyurappaನ ಮತ್ತೆ ಕರೆದು ಎರಡು ಸಾವಿರದ ಹದಿನಾರರಲ್ಲಿ ಅವ್ರಿಗೇನು ಅವಕಾಶ ಕೊಟ್ಟಿದ್ರು, ಅದೇ ರೀತಿ ಎರಡು ಸಾವಿರದ ಹದಿನೆಂಟರಲ್ಲಿ ಅವ್ರಿಗೆ ಮತ್ತೆ ಕರೆದು ಅವಕಾಶ ಕೊಟ್ಟು ಟಿಕೆಟ್ ಕೊಟ್ಟು ಎಮ್ ಎಲ್ ಎ ಮಾಡಿದರು. ಯಾರಿಗೆ ರಾಜಕೀಯವಾಗಿ ಬೆಳೆಸುವಂಥ ಕೆಲಸ ಮಾಡಿದಂಥ ಪುಣ್ಯಾತ್ಮ yadiyurappaನವ್ರ ಬಗ್ಗೆ ಇಲ್ಲ ಸಲ್ಲದಂಥ ಮಾತುಗಳನ್ನೇನು ಇವತ್ತು ಬಸವನಗೌಡರು ಆಡಿದ್ದಾರೆ, ಅದರ ಶಾಪ ಅವ್ರಿಗೆ ಖಂಡಿತವಾಗ್ಲೂ ತಡ್ತದೆ. ಹೇಗೆ ಮಹಾಭಾರತದಲ್ಲಿ ಶಿಶುಪಾಲನ ವಧೆಯಾಗಿದೆಯೋ, ಕರ್ನಾಟಕದಲ್ಲಿ ಇವತ್ತಿನ ಆಧಿಕ ರಾಜ ರಾಜಕಾರಣದಲ್ಲಿ ಕರ್ನಾಟಕದ ಜನ ಅವರಿಗೆ ರಾಜಕೀಯವಾಗಿ ವಧೆ ಮಾಡ್ತಕ್ಕಂಥ ಕೆಲಸ ಮುಂದಿನ ಚುನಾವಣೆಯಲ್ಲಿ ಮಾಡ್ತಾರೆ ಅಂತಕ್ಕಂಥ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.